ಚಾಮರಾಜನಗರ ಜಿಲ್ಲಾ ಬಿಜೆಪಿ ಎಸ್ಟಿ ಮೋರ್ಚಾದ ಉಪಾಧ್ಯಕ್ಷ ಬುಲೆಟ್ ಚಂದ್ರುನಾಯಕ್ ರವರು ಸಮಸ್ತ ನಾಡಿನ ಜನತೆಗೆ ಗೌರಿ-ಗಣೇಶ ಹಬ್ಬದ ಶುಭಾಶಯ ಕೋರಿದರು.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷ.
ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಯುವಕರು ಇವತ್ತಿನ ಮಣ್ಣಿನ ಗಣಪತಿ, ಪ್ರಕೃತಿಯ ಗಣಪತಿ, ಪರಿಸರದ ಗಣಪತಿ ಕೂರಿಸಬೇಕು, ಪರಿಸರ ಕಾಪಾಡಬೇಕು. ಜೊತೆಗೆ ಈ ಭೂತಾಯಿ ಒಳ್ಳೆ ಮಳೆ ಬೆಳೆ ಕೊಟ್ಟು ಜನಗೆ ಸಮೃದ್ಧಿಯಾಗಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಬಾಳಿ ಬದುಕಲಿ ಅಂತ ನಾನು ಈ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗೌರಿ ಗಣೇಶನ ನಾನು ಬೇಡ್ಕೊತೀನಿ.